4 ನೋಟಿಸ್ ಕೊಟ್ಟಿರೋದು ನಾನು ಹೇಳಿಲ್ವಾ, ನಾನು ಪತ್ರಿಕೆಯಲ್ಲಿ ನೋಡಿದ್ದೀನಿ, ಓದಿದ್ದೀನಿ. ಅದಕ್ಕೂ ಅವಕಾಶಗಳಿದ್ದಾವೆ. 4 ನೋಟಿಸ್ ಕೊಟ್ಟರು ಕೂಡ ಆಮೇಲೆ ಅವರು ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟಲ್ಲಿದೆ ಕೇಸು. ಕೋರ್ಟಲ್ಲಿ ಇದ್ದ ಮೇಲೆ ನೀವು ನೋಟಿಸ್ ಕೊಡ್ತೀರಿ, ನೋಟಿಸ್ ಕೊಟ್ಟ ಮೇಲೆ ಕೋರ್ಟ್ ಆಯ್ತು, ಈಗ ಆಯಿತು, ಏನೇ ಮಾಡಿದ್ರೂ ಕೂಡ ಅದಕ್ಕೊಂದು ಸಂಸ್ಥೆಯಲ್ಲಿ ಅಷ್ಟು ಜನ ಬಡವರು ಕೆಲಸ ಮಾಡುವಾಗ ಅದಕ್ಕೆ ರಿಲ್ಯಾಕ್ಸೇಷನ್ ಕೊಡಬೇಕು. ಕೊಡದೆ ಏಕಾಏಕಿ ಆಮೇಲೆ ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಸೆಟ್ರೈಟ್ ಮಾಡ್ಕೊಳ್ಳೋಕ್ಕೆ ನೀವು ಹೊಸ್ದಾಗಿ ಅಧ್ಯಕ್ಷರಾಗಿದ್ದೀರಿ, ಒಂದು ವಾರ 15 ದಿನ ಟೈಮ್ ಕೊಡಿ. ಸಮಯ ನೀವು ಕೊಟ್ಟಿದ್ದೀರಾ, ನೀವು ಕೊಡಲಿಲ್ಲ. ಹಿಂದಿನವ್ರು ನೋಟಿಸ್ ಕೊಟ್ಟವ್ರೆ, ಸಮಯ ಕೊಟ್ಟವ್ರೆ, ಎಲ್ಲ ಮಾಡವ್ರೆ. ನೀವು ನೋಟಿಸ್ ಕೊಟ್ಟು ನಿಮ್ಮ ಅವಧಿನಲ್ಲಿ ನೀವು ಅದನ್ನು ಕಾನೂನು ಕ್ರಮ ತಗೊಳ್ಳೋಕ್ಕೆ, ನೋಡಪ್ಪ ನಾವು ನೋಟಿಸ್ ಕೊಟ್ಟಿದ್ದಕ್ಕೆ ಇಷ್ಟು ದಿನ ಟೈಮು ನಿನಗೆ, ನೀವು ಮಾಡಲಿಲ್ಲ ಅಂದರೆ ಕ್ರಮ ತಗೋತೀವಿ ಅಂತೇಳಿ ಕ್ರಮ ತಗೊಳ್ಳಿ. ಅದು ಬಿಟ್ಟು ನೋಟಿಸ್ ಕೊಟ್ಟ ತಕ್ಷಣ ಏಕಾಏಕಿ ಬೀಗ ಹಾಕ್ಸೋದು ಇದೆಯಲ್ಲ, ಅದು ತಪ್ಪು. ಒಂದು ಮನೋರಂಜನೆ ಕಾರ್ಯಕ್ರಮಕ್ಕೆ ಅಂತ ಹೇಳ್ತಾರೆ. ನಾನು ಆಗಲೇ ಹೇಳಿದ್ನಲ್ಲ, ಸಮಾಜದಲ್ಲಿ ನಮ್ಮವ್ರು ಇಬ್ಬರನ್ನ ಒಳ್ಳೆ ಕಲಾವಿದ್ರನ್ನ ಸಮಾಜಿಗೆ ಅವ್ರು ಸಿನಿಮಾ ಮಾಡ್ತಾರೆ. ಯಾರು ದ್ರೋಣ್ ಪ್ರತಾಪು ಸಿನಿಮಾಗೆ ಈಗಾಗಲೇ ಸೆಲೆಕ್ಟ್ ಮಾಡ್ಲಿಕ್ಕೆ ಹೋಗಿದ್ದಾನೆ. ಅಂಥ ಅವಕಾಶ ಅವನು ಊರಲ್ಲಿದ್ದರೆ ಸಿಗ್ತಾ ಇರಲಿಲ್ಲ. ಈಗ ಗಿಲ್ಲಿ ನಟ ಬಿಗ್ ಬಾಸಿಂದ ಅಲ್ಲ ಸರ್ ನಾನು ಹೇಳ್ತಾ ಇರೋದು, ಅವನು ಎಲ್ಲಾದರೂ ಎಲ್ಲಿಂದಾದರೂ ಬರಲಿ ಸರ್, ಇದು ಒಂದು ಸಾಂಸ್ಕೃತಿಕ ವೇದಿಕೆ ಸರ್. ಅದು ಪ್ರತಿಭಾವಂತರನ್ನ ಗುರ್ತಿಸ, ಒಂದು ನಿಮಿಷ, ಪ್ರತಿಭಾವಂತರನ್ನ ಗುರ್ತಿಸೋಕ್ಕೆ ಇವೆಲ್ಲ ಒಂದು ವೇದಿಕೆ ಸರ್. ವೇದಿಕೆಯಲ್ಲಿ ಪ್ರತಿಭಾವಂತರನ್ನ ಗುರ್ತಿಸ್ತಾ ಎಲ್ಲಿ ಗುರ್ತಿಸ್ತೀರಾ? ಈಗ ಗಿಲ್ಲಿ ನಟ ರೋಡಲ್ಲಿ ನಲ್ಲಿ ಮೂಳೆ ಅಂತ ಒಂದು ಕಾರ್ಯಕ್ರಮಕ್ಕೆ ಶುರು ಮಾಡ್ದ ಯೂಟ್ಯೂಬ್ನಲ್ಲಿ. ಅಲ್ಲಿಂದ ಅದ್ಯಾವುದೋ ಜೀ ಕನ್ನಡ ನಮ್ಮ ಅನುಶ್ರೀ ಕಾರ್ಯಕ್ರಮಕ್ಕೆ ಬಂದ, ಅಲ್ಲಿಂದ ಈಗ ಬಿಗ್ ಬಾಸ್ಗೆ ಬಂದಿದ್ದಾನೆ. ಅಲ್ಲಿಂದ ರಾಜ್ಯ ದೇಶ ವಿದೇಶಗಳಲ್ಲೆಲ್ಲ ಅವ್ರ ಕಾರ್ಯಕ್ರಮ ನೋಡ್ತಾ ಇದ್ದಾರೆ. ನಮ್ಮ ಗಿಲ್ಲಿ ನಟ ಮಾತಾಡಬಾರ್ದಾ? ಮಂಡ್ಯದಲ್ಲಿ ಮಾತಾಡ್ಬಾರ್ದು, ನೀವು ಹೇಳಲಕ್ಕ ಮಂಡ್ಯದಲ್ಲಿ ಮಾತಾಡಬಾರ್ದು. ಬಿಗ್ ಬಾಸ್ಗೂ ಮಂಡ್ಯಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತೀರಿ ನೀವು. ಸಂಬಂಧ ಇಲ್ದಲ್ಲಿ ನೋಟಿಸ್ ಹಾಕಿ ಕೊಟ್ಟರು ಯಾರು? ಯಾಕೆ ಬಿಗ್ ಬಾಸ್ ಯಾಕೆ ಬೀಗ ಹಾಕಿದ್ರು? ಬಿಗ್ ಬಾಸ್ ಸ್ಟುಡಿಯೋ ಯಾಕೆ ಬೀಗ ಹಾಕಿದ್ರು? ಯಾವುದು? ಅದಕ್ಕೆ ಹಾಕಿದ ಮೇಲೆ ಅದಕ್ಕೂ ಹಾಕ್ದಂಗೆ. ಅದ ನಿಮ್ಮ ಪ್ರಶ್ನೆ ಇಲ್ಲ. ಅದಕ್ಕೆ ಹಾಕ್ ಅಲ್ಲ ಅಲ್ಲ ನವೀನ್ ಅದಕ್ಕೆ ಹಾಕಿದ ಮೇಲೆ ಅದಕ್ಕೂ ಹಾಕ್ದಂಗೆ ಆಯಿತಾ? ನಡೀತಾ ಇರೋದು ಎಲ್ಲಿ? ರೆಸಾರ್ಟಲ್ಲಿ. ರೆಸಾರ್ಟಲ್ಲಿ ಏನು ನಡೀತಾ ಇದೆ? ಬಿಗ್ ಶೋ ನಡೀತಿದೆ. ಬಿಗ್ ಶೋ ನೀವು ರೆಸಾರ್ಟಿಗೆ ಬೀಗ ಹಾಕಿದ್ರು ಬೀಗನೇ, ನೀವು ಬಿಗ್ ಬಾಕ್ಸಿಗೆ ಬೀಗ ಹಾಕಿದ್ರು ಬೀಗನೇ.